ಈ government ಬಸ್ ಅವರಿಗೆ ಮೊದಲು ಮೆಟ್ಟಲ್ಲಿ ಹೊಡಿಬೇಕು. ಒಂದು ಸ್ವಲ್ಪ ಸಹ ಒಂದು ಬೇಜವಾಬ್ದಾರಿತನ. ಇಲ್ಲಿ ಹಿಂದ್ಗಡೆ ಇಷ್ಟು ಬ್ಲಾಕ್ ಆಗ್ತುಂಟು, ಅಲ್ಲಿ ಸೈಡ್ ಅಷ್ಟು ಜಾಗ ಉಂಟು, ಅಲ್ಲಿ ಇಳಿಸಿ ನಿಲ್ಲಿಸುದು, ಗಾಡಿ ಇಲ್ಲಿ ಪಾಸ್ ಆಗುದಿಲ್ವಾ? ನಮ್ಮ ಲೈನ್ ಹೋಗುವ ದಾರಿಯಲ್ಲಿದ್ದರೆ ಪರವಾಗಿಲ್ಲ, ಅಂಗಡಿಗಳೆಲ್ಲ ಎಲ್ಲ ಒಳಗಡೆ ಒಳಗಡೆ ರೋಡ್ ಇರೋದ್ರಿಂದ ಟೈಮ್ ಸುಮ್ಮನೆ ವೇಸ್ಟ್ ಆಗ್ತದೆ. ಈಗ ಒಳಗಡೆ ಬರುವಾಗ, ಹೋಗಿ ಬರುವಾಗ ಒಂದು 10 ನಿಮಿಷ ಬೇಕೇ. ನಾವು ಸಂತೆ ಎಲ್ಲ ದಾರಿ ಬಿಟ್ಟು ಹಾಕಿದ್ದಾರೆ. ಯಾರು ದಾರಿ ಮಧ್ಯೆ ಅಂತ ಹಾಕ್ಲಿಲ್ಲಲ್ಲ ಸಂತೆ, ಮತ್ತೆ ಯಾಕೆ ಸುಖ ಸುಮ್ಮನೆ ಬ್ಲಾಕ್ ಮಾಡಿ ಹಾಕೋದು? ಮಂಡೆಲ್ಲ ಹಾಳಾಗಿ ಕೆಟ್ಟ ಕೆರ ಹಿಡ್ದಾಗ ಆಗ್ತದೆ. ಎಂತ ಮಾಡೋದು, ನಮ್ಮ ಅವಸ್ಥೆ ಇದು. ರೋಡಲ್ಲಿ ನಿಲ್ಲಿಸ್ತಾರೆ. ಈ government ಬಸ್ನವರಿಗೆ ಜಾಸ್ತಿ ಹುಚ್ಚದು. ಪ್ರೈವೇಟ್ ಬಸ್ ಆದರೆ ಒಳಗೆ ಹೋಗಿ ನಿಲ್ತದೆ, ಆದರೆ government ಬಸ್ ಅವರು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ ಇದೇ ರೋಡಲ್ಲಿ ನಿಲ್ಲಿಸ್ತಾರೆ. ಆಗಿರುವಾಗ ಆ ಕಡೆ ಹೋಗ್ಲಿಕ್ಕೆ ಹೋಗೋರೆಲ್ಲ ಬ್ಲಾಕ್, ಬೇಕಾಬಿಟ್ಟಿ ಬ್ಲಾಕ್ ಮಾಡೋದು. ಹೊಟ್ಟೆಗೆ ಹಿಟ್ಟಿಲ್ಲದಾಗೆ ದುಡಿಯುವುದೇ ಊಟ ಮಾಡಲಿಕ್ಕೋಸ್ಕರ, ಹೊಟ್ಟೆ ತುಂಬಿಸ್ಲಿಕ್ಕೋಸ್ಕರ. ಇದು ಹೊಟ್ಟೆ ಸಹ ತುಂಬುದಿಲ್ಲ, ಎಂಥದ್ದು ಇಲ್ಲ ನಮ್ಮದು. ಈ ಲೈನಿಗೆಲ್ಲ ಬಂದರೆ ಇಂತ ಹೀಗೆ ಮಾಡಿದರೆ ತಿನ್ನುವವರು ಕರೆಕ್ಟ್ ತಿಂತಾರೆ.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
Hey guys, welcome to welcome back SCK vlogs. ಇವತ್ತಿನ ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವ್ಲಾಗನ್ನು ಶುರು ಮಾಡ್ತಿರುವುದು ನಮ್ಮ ಹೊಸ ಗಾಡಿಯಿಂದ. ಲೈನ್ಗೆ ಹೊರಟಿದ್ದೇನೆ. ಗಂಟೆ ಕರೆಕ್ಟಾಗಿ 12:45 ಆಯಿತು. ಸ್ವಲ್ಪ ಇಲ್ಲಿ ಬೆಳ್ತಂಗಡಿಯಿಂದ ಸ್ವಲ್ಪ ಐಟಮ್ ತಗೊಳ್ಲಿಕ್ಕಿತ್ತು, ಅದಕ್ಕೋಸ್ಕರ ಗಾಡಿಯಲ್ಲಿ ನಿಲ್ಲಿಸಿ ಐಟಮ್ ಎಲ್ಲ ತಗೊಂಡಾಯಿತು. ಈಗ ಇಲ್ಲಿಂದ ಹೋಗಬೇಕು. ಲೇಟ್ ಯಾಕೆ ಆಗಿದೆ ಅಂತ ಹೇಳಿದರೆ ಯಾರಿಲ್ಲ, ಜನ ಇಲ್ಲ, ಎಲ್ಲರೂ ರಜೆಯಲ್ಲಿದ್ದಾರೆ. ಮತ್ತು ಇಬ್ಬರೇ ಇದ್ದದ್ದು, ರಾಘಣ್ಣ ಮತ್ತು ಜುನೇದ್ ಇಬ್ಬರೇ ಇದ್ದದ್ದು. ಇವತ್ತು ವಿಷಯ ಅಂತ ಹೇಳಿದರೆ ನಮ್ಮ ವಸಂತಣ್ಣನಿಗೆ ನಾಯಿ ಕಚ್ಚಿದೆ ಕಾಲಿಗೆ. ಅದಕ್ಕೋಸ್ಕರ ಮೂರು ಮೂರು ಇಂಜೆಕ್ಷನ್ ಕೊಟ್ಟು ಮನೆಯಲ್ಲಿ ಮಲ್ಕೊಂಡಿದ್ದಾರೆ ಆರಾಮಾಗಿ. ಅವರು ಬರಲಿ, ಅವ್ರು ಬಂದ ಮೇಲೆ ಅವರ ಜೊತೆ ರೆಗ್ಯುಲರ್ ಆಗಿ ವೀಡಿಯೋ ಮಾಡುವ. ಇವತ್ತು ಫಸ್ಟಿಗೆ ಲೈನ್ಗೆ ಹೊರಡಬೇಕು. ನಮ್ಮ ಹುಡುಗ ಐಟಮ್ ಹಾಕ್ತಾ ಇದ್ದಾನೆ, ಒಂದು ನಾಲ್ಕೈದು ಐಟಮ್ ತಂದು ಗಾಡಿಗೆ ಹಾಕಿದೆ. ಈಗ ಇಲ್ಲಿಂದ ಹೊರಡಬೇಕು. ಯಾವ ಥರ ಬ್ಲಾಕ್ ಉಂಟಂತ ನೋಡಿ ಅಂತೆ, ಫುಲ್ಲು ಬ್ಲಾಕ್ ಆಗಿದೆ. ಯಾಕಂತ ಹೇಳಿದ್ರೆ ಇವತ್ತು ಸಂತೆಕಟ್ಟೆಯಲ್ಲಿ ಸಂತೆ ಉಂಟು, ಅದಕ್ಕೋಸ್ಕರ ನಾನು ಈ ಕಡೆ ಗಾಡಿ ಹಾಕಿದ್ದೇನೆ. ಇನ್ನು ಹೇಗೆ ಪಾಸ್ ಮಾಡೋದು ಅಂತ ಗೊತ್ತಾಗೋದಿಲ್ಲ. ಯಾತಕ್ಕೋಸ್ಕರ ಅಂತ ಹೇಳಿದರೆ ಅಲ್ಲಿ ಫುಲ್ಲು ಬ್ಲಾಕ್ ಆಗಿದೆ, ಇಲ್ಲಿಂದ ಯಾವ ಕಡೆ ಹೋಗುದು ಎಂತ ಅಂತ ಗೊತ್ತಾಗ್ತಿಲ್ಲ. ಮತ್ತು ಶನಿವಾರ ನನ್ನ ಜೊತೆ ವಸಂತನ ಲೈನಿಗೆ ಬಂದಿದ್ದರು. ಅವತ್ತು ಮೂಡುಬಿದ್ರೆ ಆ ಕಡೆ ಹೋಗ್ಲಿಕ್ಕೆ ಇದ್ದ ಕಾರಣದಿಂದಾಗಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಯಾಕಂತ ಹೇಳಿದರೆ ಅದು ಸ್ವಲ್ಪ ವಸಂತ ನನಗೆ ಸ್ವಲ್ಪ ಅರ್ಜೆಂಟ್ ಇತ್ತು, ನನಗೆ ಸ್ವಲ್ಪ ಅರ್ಜೆಂಟ್ ಇತ್ತು, ಅದಕ್ಕೋಸ್ಕರ. ಮತ್ತು ಇನ್ನೊಂದು ವಿಷಯ, ನಮ್ಮ ಹಳೆ ಗಾಡಿಗೆ ಟೈರ್ ಕೂಡ ಹಾಕಿಸ್ಲಿಕ್ಕಿತ್ತು. ಹಾಗೆ ಟೈರೆಲ್ಲ ಹಾಕಿಸುವಾಗ ಟೈರ್ ಹಾಕಿಸ್ಲಿಕ್ಕೆ 1 ಗಂಟೆ ಬೇಕೇ, ಅದಕ್ಕೋಸ್ಕರ ಸ್ವಲ್ಪ ಎಂತ ಬಿಲ್ ಮಾಡಲಿಕ್ಕೆಲ್ಲ 1 ಗಂಟೆ ಅವ್ರದ್ದು ನಾರ್ಮಲ್ ಆಗಿ ಇರ್ತದೆ, 1 ಗಂಟೆ ಬಿಲ್ ಮಾಡಲಿಕ್ಕೇ ಬೇಕು. ಅದಕ್ಕೋಸ್ಕರ ಟೈಮ್ ಪಿಕಪ್ ಮಾಡಲಿಕ್ಕೋಸ್ಕರ ವೀಡಿಯೋ ಮಾಡಲಿಲ್ಲ. ಈಗ ಇಲ್ಲಿಂದ ಹೊರಡುವ ಆದಷ್ಟು ಬೇಗ. ಕರೆಕ್ಟಾಗಿ ಎಲ್ಲಿದ್ದೇನೆ ಅಂತ ಹೇಳಿದರೆ ಬೆಳ್ತಂಗಡಿಯಲ್ಲಿದ್ದೇನೆ. ಈಗ ಇಲ್ಲಿಂದ ಸೀದಾ ಸೆಲ್ಫ್ ಹೊಡ್ಕೊಂಡು ಸೀದಾ ಇಲ್ಲಿಂದ ಹೊರಡುವ ಬನ್ನಿ.
ಅರ್ಧ ಗಂಟೆಯಿಂದ ಇಲ್ಲಿ ಕೂತ್ಕೊಂಡಿದ್ದೇನೆ. ಇಲ್ಲಿ ಆ ಕಡೆ ತೆಗಿಲಿಕ್ಕೆ ಜಾಗನೇ ಇಲ್ಲ. ಯಾತಕ್ಕೋಸ್ಕರ ಅಂತ ಹೇಳಿದರೆ, ಆ ಕಡೆಯಿಂದ ಗಾಡಿ ಬರ್ತಾ ಉಂಟು, ಈ ಕಡೆ ಫುಲ್ಲು ಬ್ಲಾಕ್ ಆಗಿದೆ. ಬ್ಲಾಕ್ ಆಗಿದೆ ಯಾಕಂತ ಹೇಳಿದರೆ, ಎದುರುಗಡೆ ಸಂತೆ ಇರುದು. ಸಂತೆದು ಎಂಥ ಪ್ರಾಬ್ಲಮ್ ಇಲ್ಲ, ಈ ಜನರ ಪ್ರಾಬ್ಲಮ್. ಸುಮ್ಮನೆ ಬ್ಲಾಕ್ ಮಾಡಿ ಹಾಕುದು. ಮತ್ತು ಗಂಟೆ ಕೂಡ 1 ಗಂಟೆ ಆಯಿತು. ಈ ಥರ 1 ಗಂಟೆಗೆಲ್ಲ ನಾವೀಗ ಲೈನಿಗೆ ಹೊರಟ್ರೆ ಈಗ ಎಲ್ಲಿಂದ ಅಂತ ಲೈನ್ ಮಾಡೋದು? ಎಷ್ಟು ಉಂಟು ಐಟಮ್, ತುಂಬ ಉಂಟು. ಇಲ್ಲಿಂದ ಹೋಗ್ಲಿಕ್ಕೇನೆ ಆಗ್ತಾ ಇಲ್ಲ. ಎಂತ ಮಾಡೋದು? ನಮಗೆ ಹಾರಿಕೊಂಡು ಹೋಗ್ಲಿಕ್ಕೆ ಆಗ್ತದಾ? ಇಲ್ಲ. ಈ ಥರ ಬ್ಲಾಕ್ ಇರುವಾಗ ನಮಗೆ ಸಹ ಎಂತ ಮಾಡಲಿಕ್ಕೆ ಆಗುದಿಲ್ಲ. ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು, ಅರ್ಥ ಮಾಡಿಕೊಳ್ಳುವವರು ಅರ್ಥ ಮಾಡಿಕೊಳ್ಬೇಕು ಅದನ್ನೆಲ್ಲ. ಎಂಥದ ನಮ್ಮ ಹಣೆ ಬರಹ ಸರಿ ಇಲ್ಲ. ನಾನು ಈ ಕಡೆ ಹಾಕಿ ಇಲ್ಲಿ ಗಾಡಿ ಇಟ್ಟು ನಾನು ಸೋತೋದೆ. ಆ ಕಡೆಯಿಂದ ಫ್ರೀ ಆಗುವಾಗ ಈ ಕಡೆಯಿಂದ ನೋಡಿ ಯಾವ ಥರ ಬ್ಲಾಕ್ ಉಂಟಂತ ಹಿಂದ್ಗಡೆ. ಸಂತೆಕಟ್ಟೆಯಲ್ಲಿ ಯಾವ ಥರ ಬ್ಲಾಕ್ ಆಗಿದೆ ಅಂತ ಹೇಳಿದರೆ ಗಾಡಿ ಮೂವ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ನೋಡಿ ಎಷ್ಟರಲ್ಲಿ ಹೋಗ್ತಾ ಉಂಟು, 3, 1, 2 ಅಷ್ಟೇ. ನೋಡಿ ಯಾವ ಥರ ಬ್ಲಾಕ್. ಬೇಕಾ ಬಿಟ್ಟು ಸುಖ ಸುಮ್ಮನೆ ಬ್ಲಾಕ್ ಮಾಡಿ ಎಂತೆಲ್ಲ ಮಾಡ್ತಾರೆ. ಮತ್ತೊಂದು ವಿಷಯ ಏನಂತ ಹೇಳಿದರೆ, ಸಂತೆಕಟ್ಟೆಯಲ್ಲಿ ಲೆಫ್ಟ್ ಸೈಡಲ್ಲಿ ಇದು ಕೊಟ್ಟದ್ದು ಎಂಥದ್ದು, ಬಸ್ ಸ್ಟ್ಯಾಂಡ್ ಕೊಟ್ಟದ್ದು. ಅದು ಬಸ್ ಸ್ಟ್ಯಾಂಡ ಎಂತ ಅಂತ ಗೊತ್ತಾಗೋದಿಲ್ಲ. ಅಲ್ಲಿ ಬಸ್ ಸ್ಟ್ಯಾಂಡ್ ಕೊಟ್ಟು ಕೆಲವರು ಎಂತ ಮಾಡ್ತಾರೆ, ಸೈಡಲ್ಲಿ ಬಸ್ ಸ್ಟ್ಯಾಂಡ್ ಸೈಡಲ್ಲೇ ಕೊಟ್ಟಿದ್ದಾರೆ. ಆದರೆ ಈ ಬಸ್ಸಿನವರು ಎಂತ ಮಾಡ್ತಾರೆ ಅಂತ ಹೇಳಿದರೆ, ಬಸ್ ಸ್ಟ್ಯಾಂಡಲ್ಲಿ ನಿಲ್ಲಿಸೋದು ಬಿಟ್ಟು ರೋಡಲ್ಲಿ ನಿಲ್ಲಿಸ್ತಾರೆ. ಈ ಗೌರ್ಮೆಂಟ್ ಬಸ್ನವರಿಗೆ ಜಾಸ್ತಿ ಹುಚ್ಚದು. ಪ್ರೈವೇಟ್ ಬಸ್ ಆದರೆ ಒಳಗೆ ಹೋಗಿ ನಿಲ್ತದೆ, ಆದರೆ ಗೌರ್ಮೆಂಟ್ ಬಸ್ ಅವರು ಎಂತ ಮಾಡ್ತಾರೆ ಅಂತ ಹೇಳಿದರೆ ಇದೇ ರೋಡಲ್ಲಿ ನಿಲ್ಲಿಸ್ತಾರೆ. ಆಗಿರುವಾಗ ಆ ಕಡೆ ಹೋಗ್ಲಿಕ್ಕೆ ಹೋಗುವವರೆಲ್ಲ ಬ್ಲಾಕ್, ಬೇಕಾಬಿಟ್ಟಿ ಬ್ಲಾಕ್ ಮಾಡೋದು. ಈ ಬಸ್ಸಿನವರು ಕೂಡ ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು, ಎಂತ ಅಂತ ಇಲ್ಲ, ಒಟ್ರಾಶಿ ಆಗಿದೆ. ಇಲ್ಲಿ ನೋಡಿ ಸಂತೆ ಯಾವ ಕಡೆ ಉಂಟಂತ ಹೇಳಿ, ಸಂತೆ ಎಲ್ಲ ದಾರಿ ಬಿಟ್ಟು ಹಾಕಿದ್ದಾರೆ. ಯಾರು ದಾರಿ ಮಧ್ಯೆ ಅಂತ ಹಾಕ್ಲಿಲ್ಲಲ್ಲ ಸಂತೆ, ಮತ್ತೆ ಯಾಕೆ ಸುಖ ಸುಮ್ಮನೆ ಬ್ಲಾಕ್ ಮಾಡಿ ಹಾಕೋದು? ನೋಡಿ ಅಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ಅಲ್ಲಿ ಬಸ್ ಉಂಟು ನೋಡಿ, government bus. ಅಲ್ಲಿ ನಿಲ್ಲಿಸುದು, ಒಟ್ರಾಸಿ ನಿಲ್ಲಿಸುದು, ನಿಲ್ಲಿಸಿ ಮತ್ತೆ ಸುಖ ಬೇಕಾಬಿಟ್ಟಿ ಬ್ಲಾಕ್ ಮಾಡಿ ಹಾಕುದು ಅಷ್ಟೇ. ಈಗ ನಮ್ಮ ಲೈನ್ ಇನ್ನೂ ಕೂಡ ಸ್ಟಾರ್ಟ್ ಆಗಲಿಲ್ಲ. ಇನ್ನು ಮತ್ತೆ ಇಲ್ಲಿಂದ ವಿನಾಯಕಕ್ಕೆ ಹೋಗಿ ಅಕ್ಕಿ ತೆಕ್ಕೊಂಡು ಮತ್ತೆ ಲೈನಿಗೆ ಹೋಗಬೇಕು. ಯಾರ ಹತ್ರ ಹೇಳುದು ನಮ್ಮ ಪ್ರಾಬ್ಲಮ್? ಒಂದು ಸ್ವಲ್ಪ ಬೇಗ ಲೋಡ್ ಮಾಡಿ ಬಿಟ್ಟರೆ ನಮಗೆ ಇದೆಲ್ಲ ಪಿಕಪ್ ಮಾಡಲಿಕ್ಕೆ ಆಗ್ತದೆ. ಅಲ್ಲಿಗೆ ಹೋಗಿ ಎಲ್ಲಿಂದ ಬೇಕಾದ್ರೆ ಐಟಮ್ ತಗೊಂಡು ಹೋಗಿ ಹಾಕ್ಬೋದು. ಇದು ಲೇಟ್ ಬಿಟ್ಟರೆ ಇದೇ ಒಂದು ಹಣೆ ಬರ ನಮ್ಮದು. ಇಲ್ಲಿ ಈ ಬ್ಲಾಕ್ ದಾಟಿಕೊಂಡು ಹೋಗಲಿಕ್ಕೆ ನನಗೆ ಒಂದು ಅರ್ಧ ಗಂಟೆ ಬೇಕು. ಇನ್ನು ಇಲ್ಲಿಂದ ವಿನಾಯಕಕ್ಕೆ ಹೋಗಲಿಕ್ಕೆ ಇರೋದು ಕೇವಲ ಒಂದು ಅರ್ಧ ಕಿಲೋಮೀಟ್ರ್. ಅರ್ಧ ಕಿಲೋಮೀಟ್ರಿಗೆ ಕಾಲು ಗಂಟೆ ಬೇಕು ನನಗೀಗ. ಯಾರ ಹತ್ರ ಹೇಳುವ ನಮ್ಮ ಪ್ರಾಬ್ಲಮ್ಮು? ಫೈನಲಿ ಬ್ಲಾಕನ್ನೆಲ್ಲ ಪಾಸ್ ಮಾಡಿಕೊಂಡು ನಮ್ಮ ಐರಾವತನ ತಂದು ವಿನಾಯಕದಲ್ಲಿ ಹಾಕಿದ್ದೇನೆ. ಅದಕ್ಕೆ ಸ್ವಲ್ಪ ಎರಡು ಗೋಣಿ ಲೋಡ್ ಮಾಡಲಿಕ್ಕೆ ಉಂಟು, ಅದಕ್ಕೋಸ್ಕರ ಲೋಡ್ ಮಾಡ್ತಾ ಇದ್ದಾರೆ. ಇದರದ್ದು ಕೂಲೆಂಟ್ ನೋಡಿ ಖಾಲಿ ಆಗ್ತಾ ಬಂತು. ಓ, ಎಲ್ಲಿ ಉಂಟು, ಇಲ್ಲಿ ತನಕ ಬರಲಿಕ್ಕೆ ಬಾರ್ದು, ಬಿಡಬಾರ್ದು. ಇದು ಮ್ಯಾಕ್ಸಿಮಮ್ಮು, ಇದು ಮಿನಿಮಮ್. ಇಲ್ಲಿ ಉಂಟು ನಡುವಲ್ಲಿ.
ಇನ್ನು ಸ್ವಲ್ಪ ಓಡ್ಬೋದು, ಒಂದು 10,000 ಕಿಲೋಮೀಟ್ರ್ ಓಡಿದ ಮೇಲೆ ಮತ್ತೆ ರೀಫಿಲ್ ಮಾಡಬೇಕು. ಅದನ್ನು ಓನರ್ಗೆ ಈಗ ಹೇಳೋದು ಬೇಡ, ಯಾಕಂತ ಹೇಳಿದರೆ ಈಗ ಉಂಟಲ್ಲ. ಆದಮೇಲೆ ಅಲ್ಲಿ ಒಂದು ವ್ಯೂ ನೋಡಿ ಯಾವ ಥರ ಕಾಣ್ತಾ ಉಂಟಂತ. ಬಿಸಿಲಿಗೆ ಕಾಣ್ತಾ ಉಂಟಾ ಇಲ್ಲ ಗೊತ್ತಿಲ್ಲ ಹೂವಲ್ಲಿ ಎಲ್ಲ. ಉಜಿರೆ ಕಡೆ ಬಂದರೆ ಬೆಟ್ಟ ಪ್ರದೇಶಗಳು, ಬೆಟ್ಟಗಳು, ಗುಡ್ಡಗಳು ಇದೇ ಕಾಣ್ತಾ ಇರ್ತದೆ. ಇಲ್ಲಿಂದ ಆದಷ್ಟು ಬೇಗ ನಮ್ಮ ಐರಾವತನಿಗೆ ಎರಡು ಗೋಣಿ ಹಾಕಿ ಇಲ್ಲಿಂದ ಸೀದಾ ಲೈನಿಗೆ ಹೊರಡುವುದೇ. ಗಾಡಿ ಎಲ್ಲ ಲೋಡಾಗಿ ಆಯಿತು. ಈಗ ಇಲ್ಲಿಂದ ಸೆಲ್ಫ್ ಹೊಡ್ಕೊಂಡು ಸೀದಾ ಲೈನ್ಗೆ ಹೊರಡುವ. ಗಂಟೆ ಆಲ್ರೆಡಿ 1 ಗಂಟೆ ಆಗ್ತಾ, 1:15 ಆಗ್ತಾ ಬಂತು. ಇನ್ನೂ ಕೂಡ ನಮ್ಮ ಲೈನ್ ಸ್ಟಾರ್ಟ್ ಆಗಲಿಲ್ಲ. ಮಂಡೆ ಬಿಸಿ ಆಗ್ತದೆ ಮಾರ್ರೆ ಈ ಥರ ಎಲ್ಲ ಆಗುವಾಗ. ಟೈಮ್ ಪಿಕಪ್ ಮಾಡಬೇಕು, ನಮಗೆ ಸಹ ಮನೆ ಉಂಟಲ್ಲ, ಮನೆಗೆ ಹೋಗಬೇಕಲ್ಲ, ಅದಕ್ಕೋಸ್ಕರ. ಇವತ್ತು ಸ್ಕೇಲಿಗೆ ಹಾಕ್ಲಿಕ್ಕಿಲ್ಲ, ಯಾಕಂತ ಹೇಳಿದ್ರೆ ಎರಡು ಗೋಣಿ ಇರೋದ್ರಿಂದ ಸೀದಾ ಹೋಗುದೆ. ಬಿಲ್ಲೆಲ್ಲ ತಗೊಂಡಾಯಿತು. ಈಗ ಇಲ್ಲಿಂದ ಗೇಟ್ ತಗೊಂಡು ಸೀದಾ ಲೆಫ್ಟ್ ತಗೊಂಡು ಸೀದಾ ಕಕ್ಕೆ ಪದವು ಕಡೆಗೆ. ಬೆಳ್ತಂಗಡಿ ಬ್ಲಾಕನ್ನೆಲ್ಲ ಪಾಸ್ ಮಾಡಿಕೊಂಡು ಬರುವಾಗ ಗಂಟೆ ಕರೆಕ್ಟಾಗಿ 1.5 ಗಂಟೆ ಆಯಿತು. ಈಗ ಮದ್ದಡ್ಕ ರೀಚ್ ಆಗಿದ್ದೇವೆ. ನಮ್ಮ ಫಸ್ಟ್ ಪಾಯಿಂಟ್ ಇಲ್ಲೇ ಇರೋದು. ಐಟಮ್ ಹಾಕ್ಲಿಕ್ಕಿಲ್ಲ, ಖಾಲಿ ಒಂದು ಓಲ್ಡ್ ಬ್ಯಾಲೆನ್ಸ್ ತರಲಿಕ್ಕೋಸ್ಕರ. ಅವರು ಕೂಡ ಇದ್ದಾರೆ. ಈಗನೇ ಈಗನೇ ಓಲ್ಡ್ ಬ್ಯಾಲೆನ್ಸ್ ತಗೊಂಡು ಹೋಗುವ, ಮತ್ತು ಸಂಜೆ ಬರುವಾಗ ಅವರು ಬ್ಲಾಕ್ ಇಡ್ತಾರೆ, ಅದಕ್ಕೆ ಬಂದಿರ್ತದೆ. ಅದಕ್ಕೋಸ್ಕರ ಬಿಲ್ ಕೊಟ್ಟು ಕಳಿಸೋದು, ನಮ್ಮ ಹುಡುಗ ಹೋಗಿ ತರ್ತಾನೆ. ಮದ್ದಡ್ಕ ಸಿಟಿ ರೀಚ್ ಆದ್ವಿ. ಮುಂಚೆ ಇಲ್ಲಿ ಯಾವ ಥರ ರೋಡ್ ಇತ್ತು ಅಂತ ಹೇಳಿದರೆ ಇಲ್ಲಿಂದ ಬರಲಿಕ್ಕೆ ಉದಾಸೀನ ಹಿಡಿತಾ ಇತ್ತು. ಇಲ್ಲಿ ಕೆಳಗಿಂದ ರೋಡ್ ಕೊಟ್ಟು ಆ ಥರ ಈ ಥರ ಒಟ್ರಾಸಿ ಮಾಡಿ ಹಾಕಿದರು. ಈಗ ಯಾವ ಥರ ರೋಡ್ ಆಗಿದೆ ಅಂತ ಸೂಪರ್ ಆಗಿದೆ. ಒಂದು ಡಿವೈಡರ್ ಕೊಟ್ಟಿದ್ರೆ ಒಳ್ಳೇದಿರ್ತಿತ್ತು. ಈ ಗೌರ್ಮೆಂಟ್ ಬಸ್ ಅವರೆಲ್ಲ ಬರುವುದಕ್ಕೆ ಒಂದು ಇದಿಲ್ಲ, ಆ ಒಂದು ಶಿಸ್ತು ಎಂಥದಿಲ್ಲ. ಒಟ್ರಾಸಿ ಎದುರುಗಡೆಯಿಂದ ಬರ್ತಾರೆ, ಆ ಥರ ಎಲ್ಲ ಆಗ್ತಾ ಇರ್ತದೆ. ಅಂತೂ ಇಂತೂ ಹೇಗೂ ನಮ್ಮ ಒಂದು ಮದ್ದಡ್ಕ ಜಂಕ್ಷನಲ್ಲಿ ಒಂದು ರೋಡ್ ಆಯಿತು, ಅದೊಂದು ಖುಷಿಯ ವಿಚಾರ. ಕೊಲ್ಪದ ಬೈಲು ಹತ್ರ ಹತ್ರ ರೀಚ್ ಆಗ್ತಾ ಬಂದ್ವಿ. ಇಲ್ಲಿ ರೈಟ್ ಸೈಡಲ್ಲಿ ಒಂದು ಅಂಗಡಿ ಉಂಟು, ಅಲ್ಲಿಗೆ ಹಾಕಬೇಕು. ನಮ್ಮ ಲೈನ್ ಹೋಗುವ ದಾರಿಯಲ್ಲಿದ್ದರೆ ಪರವಾಗಿಲ್ಲ, ಅಂಗಡಿಗಳೆಲ್ಲ ಎಲ್ಲ ಒಳಗಡೆ ಒಳಗಡೆ ರೋಡ್ ಇರೋದ್ರಿಂದ ಟೈಮ್ ಸುಮ್ಮನೆ ವೇಸ್ಟ್ ಆಗ್ತದೆ. ಈಗ ಒಳಗಡೆ ಬರುವಾಗ, ಹೋಗಿ ಬರುವಾಗ ಒಂದು 10 ನಿಮಿಷ ಬೇಕೇ ನಮ್ಮದು. ಮತ್ತೆ ಎಂತ ಮಾಡೋದು, 10 ನಿಮಿಷ ಬೇಕು. ಈಗ ರೋಡ್ ಸೈಡಲ್ಲಿ ಇದ್ದರೆ ಅಲ್ಲಿಂದ ಇಳಿಸ್ಕೊಂಡು ಹೋಗ್ಬೋದು. ಇಲ್ಲಿಂದ ಅಲ್ಲಿ ತನಕ ಹೋಗಿ ತಿರುಗಿಸಿ ಬರುವಾಗ ಒಂದು 10 ನಿಮಿಷ ಅದಕ್ಕೋಸ್ಕರ ಇಡಬೇಕು. ಮತ್ತು ಅಂಗಡಿಯವರು ಒಂದು 5 ನಿಮಿಷ, ಇದೇ ತೊಂದರೆ ಆಗೋದು. ಲೈನ್ಗೆ ತೊಂದರೆವೇ ಇದು. ಆಕಾಶ ಯಾವ ಥರ ಕಾಣ್ತಾ ಉಂಟು ಮಾರ್ರೆ, ಭಾರಿ ಚಂದ ಕಾಣ್ತಾ ಉಂಟು. ಇಲ್ಲಿ ನಿಮ್ಮ ಈ ಉಜಿರೆ, ಮಡಂತ್ಯಾರ ಆ ಕಡೆ ಎಲ್ಲ ಬಂದರೆ, ನಮ್ಮ ಊರಿಗೆ ಬಂದರೆ ನಿಮಗೆ ಕಾಣುವುದೇ ಪ್ರಕೃತಿ ಸೌಂದರ್ಯ ಮೊದಲಿಗೆ. ಇದೇ ಅಂಗಡಿಗೆ ಹಾಕ್ಲಿಕ್ಕೆ ಇರೋದು. ಇಲ್ಲಿಂದ ಒಂದು ಐಟಮ್ ಹಾಕಿ ಬಿಲ್ಲು ತಕೊಂಡು ಇಲ್ಲಿಂದ ಹೊರಡಬೇಕು. ಅವರದ್ದು ಕಟ್ಟು ಇಲ್ಲೇ ಉಂಟು.
ಮಡಂತ್ಯಾರು ಸಿಟಿ ರೀಚ್ ಆದ್ವಿ. ಇಲ್ಲಿ ಕೂಡ ಕನ್ಸ್ಟ್ರಕ್ಷನ್ ನಡೀತಾ ಉಂಟು, ರೋಡೆಲ್ಲ ಆಗ್ತಾ ಉಂಟು. ಈ ಸೈಡ್ ಕೂಡ ರೋಡ್ ಆಗ್ತದೆ. ಆಗ ಸಿಟಿ ಇನ್ನೂ ಕೂಡ ದೊಡ್ಡದು ಕಾಣ್ತದೆ. ಈ ಥರ ಚಿಕ್ಕ ರೋಡ್ ಇದ್ದರೆ ಸಿಟಿ ಕೂಡ ಚಿಕ್ಕದೇ ಕಾಣುತ್ತೆ, ಇಕ್ಕಟ್ಟಿಕ್ಕಟ್ಟಾಗಿ. ಇಲ್ಲಿ ಒಂದು ಅಂಗಡಿಗೆ ಹಾಕ್ಲಿಕ್ಕೆ ಇರ್ತಾ ಇತ್ತು ನಮಗೆ ಮಾಮೂಲಾಗಿ, ಇವತ್ತಲ್ಲಿ ಹಾಕ್ಲಿಕ್ಕಿಲ್ಲ. ಇಲ್ಲಿ ಒಂದು ಹೊಸ ಒಂದು ಅಂಗಡಿ ಉಂಟಂತೆ, ಅದು ನನಗೆ ಗೊತ್ತಿಲ್ಲ, ನಮ್ಮ ಜೊತೆ ಬಂದ ಅನ್ಲೋಡರ್ಗೆ ಗೊತ್ತುಂಟು, ನಮ್ಮ ಕಂಡಕ್ಟರ್, KSRTC conductor. ನಮ್ಮ ಪರಿಸ್ಥಿತಿ ಹಾಗೇನೇ ಆಗಿದೆ. ಯಾವ ಥರ ಅಂತ ಹೇಳಿದರೆ, ನಾವು ಗಾಡಿ ತೆಗೆದಾದ್ರೆ ನಮ್ಮದು ಇದು ಬೆಂಗಳೂರು ಎಕ್ಸ್ಪ್ರೆಸ್ ಗಾಡಿ ಹೋಗ್ತದಲ್ಲ, ಆ ಥರ ಹೋಗ್ತಾನೇ ಇರಬೇಕು. ಇಲ್ಲಂತ ಹೇಳಿದರೆ ನಮಗೆ ಬರುವಾಗ 9 ಗಂಟೆ 10 ಗಂಟೆ ಆಗ್ತದೆ. ಅದೊಂದು ಅವಸ್ಥೆ. ಇಲ್ಲಿ ನೋಡಿ, ಇದು ಮಡಂತ್ಯಾರು ಜಂಕ್ಷನ್. ಮಡಂತ್ಯಾರು ಜಂಕ್ಷನಲ್ಲಿ ಯಾವ ಥರ ಬಸ್ ಸ್ಟ್ಯಾಂಡ್ ಇಲ್ಲಿ ಇದೇ ಆಗಿರ್ಬೋದು, ಎಲ್ಲಿ ಅಂತ ಗೊತ್ತಿಲ್ಲ, ಆದರೆ ಕೂಡ ಸೈಡಲ್ಲಿ ನಿಲ್ಲಿಸ್ಬೋದು ತಾನೆ. ಇದು ನಡುವು ದಾರಿಯಲ್ಲಿ ನಿಲ್ಲಿಸಿ ಎಲ್ಲ ಗಾಡಿಯನ್ನು ಬ್ಲಾಕ್ ಮಾಡೋದು ಯಾಕೆ? ಈ government ಬಸ್ ಅವರಿಗೆ ಮೊದಲು ಮೆಟ್ಟಲ್ಲಿ ಹೊಡಿಬೇಕು. ಒಂದು ಸ್ವಲ್ಪ ಸಹ ಒಂದು ಬೇಜವಾಬ್ದಾರಿತನ. ಇಲ್ಲಿ ಹಿಂದ್ಗಡೆ ಇಷ್ಟು ಬ್ಲಾಕ್ ಆಗ್ತುಂಟು, ಅಲ್ಲಿ ಸೈಡ್ ಅಷ್ಟು ಜಾಗ ಉಂಟು, ಅಲ್ಲಿ ಇಳಿಸಿ ನಿಲ್ಲಿಸುದು, ಗಾಡಿ ಇಲ್ಲಿ ಪಾಸ್ ಆಗುದಿಲ್ವಾ? ಇಲ್ಲಿ ಕೇಳುವವರು ಯಾರಿಲ್ಲ ಅಷ್ಟೇ. ಎಲ್ಲರೂ ನಮಗೆ ಯಾಕೆ ನಮಗೆ ಯಾಕೆ ಅಂತ ಕೂತ್ಕೊಂಡ್ರೆ ಇದೇ ಥರ ಆಗುದು. ಒಮ್ಮೆ ಒಮ್ಮೆ ನೋಡಿ, ಒಮ್ಮೆ ನಿಮ್ಮ ಈ ವ್ಲಾಗ್ ಮುಖಾಂತರನೇ ಹೋಗಿ ಎದ್ದು ಇಲ್ಲಿಂದ ಎದ್ದುಕೊಂಡು ಹೋಗಿ ಅಲ್ಲಿ ಅವರ ಹತ್ರ ಮಾತಾಡ್ತೇನೆ. ಮಾತಾಡಬೇಕು, ಇಲ್ಲದಿದ್ದರೆ ಇಲ್ಲಿ ಈಗ ನಮ್ಮ ದೇಶದಲ್ಲಿ ಬಜಿ ಎಲ್ಲ ಯಾವ ಥರ ಸಿಸ್ಟಮ್ ಆಗ್ತಾ ಉಂಟಂತೆ, ದಿನ ಹೋದಾಗೆ ಎಲ್ಲ ದೇಶದ್ದು ಸಿಸ್ಟಮು ಇಂಪ್ರೂವ್ ಆಗ್ತಾ ಹೋಗ್ತದೆ. ನಮ್ಮ ದೇಶದ ಯಾವ ಥರ ಅಂತೇಳಿ ಹಾಳಾಗ್ತಾ ಉಂಟು ದಿನ ಹೋದಾಗೆ. ಅದೇ ಬೇಸರ, ಕರ್ಮ. ಮೊದಲು ನಾವು ಇಲ್ಲಿಂದ ಮಡಂತ್ಯಾರಿಂದ ಬಂದು ಸೀದಾ ಇದೇ ರೋಡಿಂದ ರೈಟ್ ತಗೊಂಡು ಸೀದಾ ಪಾಂಡ್ರಕಲ್ಲು ಕಡೆ ಹೋಗ್ತಾ ಇದ್ವಿ. ಈಗ ಆ ಥರ ಅಲ್ಲ, ಲೈನೆಲ್ಲ ಚೇಂಜ್ ಆಗಿದೆ. ಸ್ಟ್ರೈಟ್ ಹೋಗಬೇಕು ಬಳ್ಳಮಂಜ ಕಡೆ. ಅಲ್ಲಿ ಒಂದು 2-3 ಅಂಗಡಿ ಉಂಟು ಹೊಸತ್ತು. ಮತ್ತು ಅಲ್ಲಿ ಒಂದು SDS ಅಂತ ಕಾಣ್ತಾ ಉಂಟಲ್ಲ, ಅಲ್ಲಿ ಕೂಡ ಹಾಕ್ಲಿಕ್ಕೆ ಉಂಟು ಐಟಮು. ಯಾವ ಥರ ತಲೆ ಹಾಳಾಗಿ ಕೋಪ ಬರ್ತದೆ ಅಂತ ಹೇಳಿದರೆ, ಈ ಥರ ಆಗುವಾಗ ತುಂಬ ಒಟ್ರಾಸಿ ಆಗ್ತದೆ, ಮಂಡೆಲ್ಲ ಹಾಳಾಗಿ ಕೆಟ್ಟ ಕೆರ ಹಿಡ್ದಾಗೆ ಆಗ್ತದೆ. ಎಂತ ಮಾಡೋದು, ನಮ್ಮ ಅವಸ್ಥೆ ಇದು. ಗಂಟೆಗೆ ನೋಡಿ 1.5 ಗಂಟೆ 2 ಗಂಟೆ ಆಗ್ತಾ ಬಂತು. ಇಲ್ಲಿ ಎಲ್ಲಿಯಾದರೂ ಊಟ ಸಹ ಸರಿ ಇಲ್ಲ, ಇದ್ದರೆ ಸಹ ಒಂದು ಉಪ್ಪಿಲ್ಲ, ಸಾಂಬಾರಿಲ್ಲ, ಖಾರ ಇಲ್ಲ, ಎಂಥದ್ದಿಲ್ಲ. ಇನ್ನು ಊಟಕ್ಕೋಸ್ಕರ NC ಸ್ಟೋರಿಗೆ ಹೋಗಿ, NC ರೋಡಿಗೆ ಹೋಗ್ಬೇಕು. ಅಲ್ಲಿಗೆ ಹೋಗುವಾಗ 4 ಗಂಟೆ. ನಮ್ಮ ಈ ಲೈನ್ ಇದ್ದು ಯಾವತ್ತು ಹಣೆ ಬರ ನೋಡಿದರೆ 4 ಗಂಟೆ ಊಟದ್ದು. ಎಂಥದ ಇಲ್ಲಿ ಬಿಲ್ ತಗೊಂಡಾಯ್ತು. ನಮ್ಮ ಹುಡುಗ ಬರ್ತಾನೆ ಈಗ. ಬಿಲ್ ತಗೊಂಡು ಇಲ್ಲಿಂದ ಸೀದಾ ಸೆಲ್ಫ್ ಹೊಡ್ಕೊಂಡು ಅಂಗಡಿಗೆ ಹೋಗಬೇಕು. ಅಲ್ಲಿಗೆ ಐಟಮ್ ಹಾಕಿ ಸೀದಾ ಬಳ್ಳಮಂಜ ಕಡೆ ಹೋಗಬೇಕು. ಬಿಸಿಲು ಯಾವ ಥರ ಹೊಡಿತುಂಟಂತ ಹೇಳಿದರೆ, ಯಾವ ಥರ ಧಗೆ ಕಿತ್ತು ಬರ್ತದೆ ಅಂತ ನೋಡಿ. ಫೇಸ್ ನೋಡಿ, ಫೇಸ್ ನೋಡಿದರೆ ಗೊತ್ತಾಗ್ತದೆ. ಕುತ್ಕೊಳ್ಳಿಕ್ಕೆ ಆಗುದಿಲ್ಲ, ಆ ಕಡೆ ಈ ಕಡೆ ಓಡಾಡ್ಲಿಕ್ಕೆ ಆಗುದಿಲ್ಲ. ಅದರ ನಡುವೆ ಅರ್ಜೆಂಟ್, ಎಂತ ಮಾಡುದು ಸುಮ್ಮನೆ. ಇಲ್ಲಿ ನೋಡಿ ಮತ್ತೆ ಅದಕ್ಕೋಸ್ಕರ ನೀರು ತಂದದ್ದು, ಕೋಲ್ಡ್ ನೀರು. ಬಾಟ್ಲ್ ಇತ್ತು ನಮ್ಮ ಹತ್ರ, ಆಲ್ರೆಡಿ ಬಾಟ್ಲ್ ಇತ್ತು ನೋಡಿ. ಈ ಬಾಟ್ಲಲ್ಲೆಲ್ಲ ನಾವು ತಂದರೆ ಹೇಗೂ ಬಿಸಿ ಆಗ್ತದೆ ಇಂಥ ಬಾಟ್ಲಲ್ಲಿ ತಂದರೆ. ಅದಕ್ಕೋಸ್ಕರ ಅಂಗಡಿಯಿಂದ ತೆಗೆದು ಕುಡಿತಾ ಇರೋದು. ಇದು ನಮ್ಮ ಅವಸ್ಥೆ. ಈ ಗಾಡಿಯಲ್ಲಿ ಇಲ್ಲೆಲ್ಲ ಇಟ್ಟರೆ ಫುಲ್ ಹೀಟ್ ಆಗ್ತದೆ. ಯಾಕಂತೇಳಿದರೆ ಡೈರೆಕ್ಟಾಗಿ ಸೂರ್ಯನ ಕಿರಣ ಇಲ್ಲಿಗೆ ಬೀಳೋದ್ರಿಂದ ಇಲ್ಲಿ ಫುಲ್ ಹೀಟಾಗಿ ನೋಡಿ. ಆಗ ಕೋಲ್ಡ್ ತಗೊಂಡು ಬಂದು ಫುಲ್ ಕೋಲ್ಡ್ ಇತ್ತು, ಒಂದು 5 ನಿಮಿಷ ಆಗಲಿಲ್ಲ, ಮತ್ತೆ ಶುರುವಾಯಿತು ಎಂಥದ್ದು ಬಿಸಿ ಆಗಲಿಕ್ಕೆ. ಕರೆಕ್ಟಾಗಿ ಬಳ್ಳಮಂಜ ಜಂಕ್ಷನ್ ರೀಚ್ ಆದ್ವಿ. ಇಲ್ಲೊಂದು ಎರಡು ಅಂಗಡಿ ಉಂಟು, ಅವರು 2 ಗಂಟೆಗೆ ಬಂದ್ ಮಾಡ್ತಾರೆ. ಅದಕ್ಕೋಸ್ಕರ ಎಲ್ಲಿ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಇಲ್ಲೊಂದು ಲೆಫ್ಟ್ ಸೈಡಲ್ಲಿ ಒಳಗಡೆ ಒಂದು ಶಾಪ್ ಉಂಟು. ಇದೆಲ್ಲ ಹೊಸ ಶಾಪ್ಗಳು, ಮುಂಚೆ ಇಲ್ಲಿಗೆ ಬರಲಿಕ್ಕೆ ಇರಲಿಲ್ಲ ನಮಗೆ ಬಳ್ಳಮಂಜಕ್ಕೆ. ಈಗ ನಮ್ಮ ಒಬ್ಬರು ರೈಟ್ರು ಹೋಗಿ ಎಲ್ಲ ವಾಟರ್ ತಗೊಂಡು ಬಂದಿದ್ದಾರೆ. ಅವರು ಕೂಡ ಬಂದಿದ್ದಾರಾ ಅಂತ ಅನಿಸುತ್ತದೆ ನನಗೆ. ಓ, ಅಂಗಡಿ ಬಂದಾಗಿದೆ ಬಾಳಿಗ. ನೋಡುವ, ಫೋನ್ ಮಾಡಿ ಕೇಳುವ ಎಂತಾಗ್ತದೆ ಅಂತ ನೋಡುವ. ಓನರ್ ಹತ್ರ ನಂಬರ್ ಕೇಳಿ ನೋಡಿ. ಇದು ಕಷ್ಟ ಆಗುದು ಇದೆ. ಇವರು 1 ಗಂಟೆ, ಇವರು ಈ ಥರ ಲೇಟ್ ಬಿಟ್ಟರೆ, ಇಲ್ಲಿ ನೋಡಿ ಅಂಗಡಿ ಬಂದಾಗಿದೆ. ಇಲ್ಲಿ ಅರ್ಧ ಗಂಟೆ ಕಾಯಬೇಕು ಫೋನ್ ಮಾಡಿ. ಅಲ್ಲಿ ಇನ್ನೊಂದು ಅಂಗಡಿ ಉಂಟು, ಅವರು ಕೂಡ 2 ಗಂಟೆ ಬಂದ್ ಮಾಡೋದು. ಅವ್ರಿಗೆ ಗೊತ್ತಿರ್ತದೆ, ಲೋಡ್ ಮಾಡಿ ಕಳಿಸುವಾಗ ಸಹ ಗೊತ್ತಿರ್ತದೆ. ಆದರೆ ಕೂಡ ಒಂದು 11 ಗಂಟೆಗೆಲ್ಲ ಈ ಲೈನಿಗೆ ಬಿಟ್ಟರೆ ಇಲ್ಲಿ ಟೈಮ್ ಪಿಕಪ್ ಮಾಡ್ಲಿಕ್ಕೆ ಆಗ್ತದೆ. ಇದು ಯಾವಾಗ ನೋಡಿದ್ರು 12 ಗಂಟೆ, 12:30 ಕಳಿಸಿದರೆ ಎಲ್ಲಿಗೆ ಟೈಮ್ ಪಿಕಪ್ ಮಾಡುದು? ನೋಡಿ, ಇಲ್ಲಿ ಅಂಗಡಿ ಬಂದ್, ಅಲ್ಲಿ ಇನ್ನೊಂದು ಅಂಗಡಿ ಉಂಟು, ಅಲ್ಲಿ ಕೂಡ ಬಂದಾಗಿರ್ಬೋದು. ಯಾರ ಹತ್ರ ಹೇಳುದು? ಅಂಗಡಿಯವರಿಗೆ ಫೋನ್ ಮಾಡಿ ಕೇಳಿದರೆ ಊಟ ಮಾಡ್ತಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಅರ್ಧ ಗಂಟೆ ಬೇಕಂತೆ ಅವ್ರು ಬರಲಿಕ್ಕೆ. ಎಲ್ಲರೂ ಊಟ ಮಾಡುವ ಸಮಯ, ನಮಗೆ ಹೊಟ್ಟೆಗೆ ಹಿಟ್ಟಿಲ್ಲ ಇಲ್ಲಿ. ಇಲ್ಲಿ ನೋಡಿ, ಒಂದಾದ್ರೂ ಹೋಟೆಲ್ ಕಾಣಿಸ್ತಾ ಉಂಟು ನಿಮಗೆ ಇಲ್ಲಿ? ಹೊಟ್ಟೆಗೆ ಹಿಟ್ಟಿಲ್ಲದಾಗೆ ದುಡಿಯುವುದೇ ಊಟ ಮಾಡಲಿಕ್ಕೋಸ್ಕರ, ಹೊಟ್ಟೆ ತುಂಬಿಸ್ಲಿಕ್ಕೋಸ್ಕರ. ಇದು ಹೊಟ್ಟೆ ಸಹ ತುಂಬುದಿಲ್ಲ, ಎಂಥದ್ದು ಇಲ್ಲ ನಮ್ಮದು. ಈ ಲೈನಿಗೆಲ್ಲ ಬಂದರೆ ಇಂತ ಹೀಗೆ ಮಾಡಿದರೆ ತಿನ್ನುವವರು ಕರೆಕ್ಟ್ ತಿಂತಾರೆ, ಆದರೆ ನಾವು ಲೈನಿಗೆ ಬಂದವರು, ಈಗ ಕಂಪನಿಯಲ್ಲಿದ್ದರೆ ಕೂಡ ಅವರು 1 ಗಂಟೆಗೆ ಊಟ ಮಾಡ್ತಾರೆ, ಲೈನಿಗೆ ಬಂದವರಿಗೆ ಊಟ ಸಹ ಇಲ್ಲ, ಎಂಥದ್ದು ಸಹ ಇಲ್ಲ. ಯಾರ ಹತ್ರ ಹೇಳುದು? ಈಗ ಇನ್ನೊಂದು ಅಂಗಡಿ ಉಂಟು, ಅಲ್ಲಿ ಕೂಡ ಬಂದಿರ್ಬೋದು, ಅಲ್ಲಿಗೆ ಹೋಗುವ ಸೀದಾ. ಇವರು ಅರ್ಧ ಗಂಟೆ ಆಗ್ತದೆ ಅಂತ ಹೇಳಿದರು. ಅಲ್ಲಿ ಹೋಗಿ ಅಲ್ಲಿ ಓಪನ್ ಇದ್ದರೆ ಅಲ್ಲಿ ಹಾಕಿ ಬರುವ, ಇಲ್ಲದಿದ್ದರೆ ಅಲ್ಲಿ ಸಹ ಕಾಯಬೇಕು. ಇದು ನಮ್ಮ ಹಣೆ ಬರಹ, ಎಲ್ಲಿ ಹೋದರೂ ಕೂಡ. ಬಳ್ಳಮಂಜ ಒಳಗಡೆ ಬಂದು ಒಂದು ಅಂಗಡಿಗೆ ಐಟಮ್ ಹಾಕಿ ಆಯಿತು. ಇನ್ನು ಮತ್ತೆ ಅಲ್ಲಿಗೆ ಹೋಗಬೇಕು. ಅಲ್ಲಿ ಅವರು ಬಂದಿದ್ದಾರಾ ಇಲ್ಲೋ ಗೊತ್ತಿಲ್ಲ. ಅವರು ಬಂದಿರಲಿಕ್ಕೆ ಚಾನ್ಸಸ್ ಕಮ್ಮಿ ಉಂಟು. ನೋಡುವ ಹೋಗಿ ಬಂದಿದ್ದಾರಂತ. ಇಲ್ಲ, ಇನ್ನೂ ಬರಲಿಲ್ಲ ಅವರು. ಮತ್ತೆ ಫೋನ್ ಮಾಡಿ ಕೇಳಬೇಕು. ಎಂಥದ್ದು ಮಾರ್ರೆ ನಮ್ಮ ಅವಸ್ಥೆ, ಎಂಥದ್ದು ಕರ್ಮ. ನೋಡುವ, ಫೋನ್ ಮಾಡುವ. ಮತ್ತೆ ಫೋನ್ ಮಾಡಿದರೆ ಅವರಿಗೆ ಸಿಟ್ಟು ಬರ್ತದೆ, ಅದೇ ಒಂದು ಪ್ರಾಬ್ಲಮ್ ಆಗೋದು. ಮತ್ತೆ ನಮ್ಮ ಮೇಲೆ ರೇಗಾಡ್ತಾರೆ. ಮಂಜದಲ್ಲಿ ಐಟಮ್ ಎಲ್ಲ ಖಾಲಿ ಮಾಡಿ ಮತ್ತೆ ಮಡಂತಿಯಾರಿಗೆ ಬರುವಾಗ ಕರೆಕ್ಟಾಗಿ 2:45. ಇಲ್ಲಿ ಊಟದ್ದು ಸಮಸ್ಯೆ ಒಂದೇ ಇರೋದು ನನಗೆ ಈಗ. ಇಲ್ಲಿ ಊಟ ಕೃಷ್ಣ ಕ್ಯಾಂಟೀನ್ ಅಂತ ಉಂಟು ಮಾರ್ರೆ, ಇಲ್ಲಿ ಊಟ ಉಂಟಾ ಇಲ್ಲ ಯಾರಿಗೊತ್ತು. ಕೇಕೊಲ್ಲ.
ಅಲ್ಲಿ ಒಣಸುಂಡ ಒಣಸುಂಡ.
ಹಾಂ, ಈಗ ಅಲ್ಲಿ ಐಟಮ್ ಒಂದು ಹಾಕಿ, ಅಲ್ಲೊಂದು ಅಂಗಡಿಗೆ ಐಟಮ್ ಹಾಕ್ಲಿಕ್ಕೆ ಉಂಟು. ಅದಕ್ಕಿಂತ ಮುಂಚೆ ಇಲ್ಲಿ ಊಟ ಮಾಡುವ ಅಲ್ಲ?
ಊಟ ಮಾಡು.
ಊಟ ಮಾಡಿ ಆದಮೇಲೆ.
ಇಲ್ಲಿ ತಲೆ ತಿರ್ತಾ ಉಂಟು. ಹಸಿವಲ್ಲಿ ತಲೆ ತಿರ್ತಾ ಉಂಟಂತ.
ಹಸಿವೆಯಲ್ಲಿ ತಲೆ ತಿರುಗ್ತುಂಟು. ಇಲ್ಲಿ ಸಹ ಅಂಗಡಿ ಬಂದಾಗಿದೆ, ಹೋಗಿ ರಪ್ಪ ಊಟ ಮಾಡಿ ಬರುವ.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.